ತಮ್ಮ ಹೆಸರು?
ಸಂದೀಪ್ ಅಂತ.
ಸಂದೀಪ್. ಯಾವ ಊರು ತಮ್ಮದು?
ಹೊನ್ಸ್ಕೆರೆ.
ಹಾಂ?
ಹೊನ್ಸ್ಕೆರೆ.
ಯಾವ್ದು, ಮಾಗಡಿ ತಾಲೂಕಾ?
ಹ್ಞೂ.
ನೀವು ಸಾಕೋದೇನು ಎತ್ತುಗಳು ಮಾತ್ರನಾ?
ಹ್ಞೂ, ಎತ್ತುಗಳು.
ಹ್ಞೂ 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 ಎಲ್ಲ ಕೆಲಸ ಮಾಡಿದೆ ಎಲ್ಲನೂ?
ಹ್ಞೂ, ಎಲ್ಲ ಕೆಲಸ.
ಇವು ಎಷ್ಟೆಲ್ಲಾಗಿದೆ?
ಇವು ಆರಲ್ಲು, ನಾಲ್ಕಲ್ಲು.
ಯಾವ್ದು ನಾಲ್ಕಲ್ಲ? ಇದು ನಾಲ್ಕಲ್ಲ?
ನಾಲ್ಕಲ್ಲು, ಇದು ಆರಲ್ಲು.
ಇದು ಆರಲ್ಲು. ಏನು ಹೇಳ್ತಿದ್ದಾರೆ ವ್ಯಾಪಾರ?
ಇವಕ್ಕೆ 1.85 ಹೇಳ್ತೀವಿ.
1.85. ಹ್ಞೂ ಹ್ಞೂ ಏನು ಕೆಲಸ ಮಾಡಿದ್ದೀರಾ ಇದರಲ್ಲಿ?
ಹೊಲ ಉಳೋದು. ರಾಗಿ ಚೆಲ್ಲೋದು.
ಹ್ಞೂ ಹ್ಞೂ ಇವು?
ಇವು ಆಲೇ ಆರಾರಲ್ಲ.
ಆರಲ್ಲ. ಹ್ಞೂ ಹ್ಞೂ ರಾಮ ಲಕ್ಷ್ಮಣನಾ? ಇದೆಷ್ಟು ಹೇಳ್ತಿದ್ದೀರಾ?
ಇದು 2.10 ಹೇಳ್ತಾ ಇದ್ದೀವಿ.
2.10. ಹ್ಞೂ ಹ್ಞೂ ಕೊಂಬಿ ಹೋಗಿ ಮಾಡ್ಸಿರೋದಾ?
ಹ್ಞೂ.
ಅಂದರೆ ಮನೇಲಿ ಯಾವಾಗಲೂ ಎಷ್ಟೊತ್ತು ಇರ್ತವೆ ಎತ್ತುಗಳು?
ಮನೆಯಲ್ಲಿ ಐದು ಆರು ಜೊತೆ ಇರ್ತವೆ.
ಇದ್ದೇ ಇರ್ತವೆ ಎಲ್ಲ. ಎಲ್ಲದ್ರಲ್ಲೂ ಕೆಲಸ ಮಾಡ್ತೀರಾ? ಹಾಂ. ಏನು ಜಾಸ್ತಿ ಏನು ಬೆಳಿತೀರಾ ನಿಮ್ಮ ಕಡೆ?
ರಾಗಿ.
ಹಾಂ, ಇದು ಇದೆಲ್ಲ ಬೆಳೆಯಲ್ವಾ, ರೇಷ್ಮೆ ಎಲ್ಲ?
ಹ್ಞೂ, ಏನು ಬೆಳೆ.
ಇಲ್ಲ. ಹಾಂ. ಇದೆಷ್ಟೆಲ್ಲಾಗಿದೆ?
ಇದು ಎರಡೆರಡಲ್ಲ.
ಎರಡಲ್ಲ ಇನ್ನು. ಹ್ಞೂ ಹ್ಞೂ ಕೂಟ ನೀವು ಮಾಡಿದ್ದೀರಾ?
ಇಲ್ಲ, ಫಸ್ಟೇ ತಂದಾಗೆ.
ಮೊದಲೇ ಇತ್ತು. ಇದೇನು ಹೇಳ್ತಿದ್ದೀರಾ?
ಇವು 1.60 ಹೇಳ್ತಾ ಇದ್ದೀವಿ.
1.60. ಹ್ಞೂ, ಹೆಚ್ಚು ಕಮ್ಮಿ ಬಂದರೆ ಕೊಟ್ಬಿಡ್ತೀರಾ?
ಹಾಂ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
77 60067685.
ಹಾಂ. ನಿಮ್ಮ ಹೆಸರು?
ಸಂದೀಪ್ ಅಂತ.
Sandeep. Okay okay, thank you.